ಈಗ ಒಂದು ಕಡೆಗೆ ದೀದಿ ಹೇಳಿಕೆ, ಒಂದು ಕಡೆಗೆ ದೀದಿ ಈಗಾಗಲೇ ಹೊರಗಡೆ ಬಂದಾಯ್ತು I N D I A ಒಕ್ಕೂಟದಿಂದ, ಇನ್ನೊಂದು ಕಡೆಗೆ ನಿತೀಶ್ ಕುಮಾರ್ ಏನಾದ್ರೂ ಶಾಕ್ ಕೊಡ್ತಾರಾ ಅನ್ನೋದು ಈಗ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಕರ್ಪೂರಿ ಠಾಕೂರ್ಗೆ ಭಾರತ ರತ್ನ ಘೋಷಣೆ ಮಾಡಿದ್ದಕ್ಕೆ, ಭಾರತ ರತ್ನ ಘೋಷಣೆ ಮಾಡಿರೋದಕ್ಕೆ ಈಗ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. I N D A ಒಕ್ಕೂಟದಿಂದ ದೂರ ಹೋಗ್ತಾರಾ ಹಾಗಾದ್ರೆ ನಿತೀಶ್? ಆರ್ ಜೆ ಡಿ ಕಾಂಗ್ರೆಸ್ ಮೈತ್ರಿಯಿಂದ ಹೊರ ಬರ್ತಾರಾ? ದಿಢೀರಂತ ನಿನ್ನೆ ರಾಜ್ಯಪಾಲರ ಭೇಟಿಯನ್ನ ಮಾಡಿದ್ದಾರೆ ನಿತೀಶ್ ಕುಮಾರ್. ಮೊದಲು I N D ಯಲ್ಲೇ ಇದ್ದವರು, ಎನ್ ಡಿ ಎದಲ್ಲೇ ಇದ್ದವರು, ನಂತರ I N ಡಿಗೆ ಬಂದವರು Nitish Kumar. N D A ಒಕ್ಕೂಟದಿಂದ ಹೊರಗಡೆ ಬಂದು I N D L ಸೇರ್ಕೊಂಡ್ರು. ಆದ್ರೆ ಮತ್ತೆ ಪುನಃ ಎನ್ ಡಿ ಎಗೆ ಹೋಗ್ತಾರಾ? ಕುತೂಹಲ ಇದೆ. ಬಿಹಾರದ ನಿನ್ನೆ ಸಂಜೆನೆ ಬಿಹಾರದ ಅಹಿಂದ ನಾಯಕನಿಗೆ ಭಾರತ ರತ್ನವನ್ನ ನೀಡಲಾಗಿತ್ತು. ಕೇಂದ್ರದ ನಿರ್ಧಾರವನ್ನ ಸ್ವಾಗತಿಸಿ ನಿತೀಶ್ ಕುಮಾರ್ ಟ್ವೀಟ್ ಮಾಡಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ಅಭಿನಂದಿಸಿದ್ದಾರೆ. ಜೆಡಿಯು ಮೈತ್ರಿ ಪಕ್ಷ ಆರ್ಜೆಡಿಯಿಂದ ವಿರೋಧಿ ರಾಜಕಾರಣ, ಎಲೆಕ್ಷನ್ ಹೊತ್ತಲ್ಲಿ ಘೋಷಿಸಿದ್ದು ಪಾಲಿಟಿಕ್ಸ್ ಅಂತ ಹೇಳಿಕೆ. I N D I A ಕೂಟದ ಪಕ್ಷಗಳಲ್ಲೇ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಾ ಇದೆ. I N D I A ಪಕ್ಷಗಳ ಒಳಗೆ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾ ಇದೆ. ಯಾಕಂತ ಯಾಕಂತಂದ್ರೆ ನೋಡಿ, ಒಂದು ಕಡೆಗೆ ಜೆಡಿಯು ಮೈತ್ರಿ ಪಕ್ಷ ಆರ್ ಜೆ ಡಿಯಿಂದ ವಿರೋಧಿ ರಾಜಕಾರಣ ನಡೀತಾ ಇದೆ. ಇದು.